T V Kannada.
ಅರಿಕಾಳಿ ವರಕಾಳಿ ಸಿರಿಕಾಳಿ ಗುರುಕಾಳಿ ಮುಕ್ಕಣ್ಣ ನುರಿಗಣ್ಣ ಜ್ವಾಲಾಂಬಿಕೆ.
ಸರ್, ಇದು Vijayakali ವಿಶೇಷ ಏನಪ್ಪ ಅಂತಂದರೆ ಇಲ್ಲಿ ಬಸವಪ್ಪಂದು ವಿಶೇಷ ಇದೆ. ಮತ್ತು ಇಲ್ಲಿ ಅಮಾವಾಸ್ಯೆ ಮತ್ತು ಹುಣ್ಣಿಮೆನಲ್ಲಿ ಹೋಮಗಳನ್ನ ಮಾಡ್ತಾರೆ. ಹೋಮ ಮಾಡೋದ್ರಿಂದ ಯಾವುದೇ ವಾಮಾಚಾರ, ಮಾಟಾಚಾರ, ಏನೇ ಬೇರೆ ಏನೇ ಮಾಡಿದರೂ ಕೂಡ ಅವ್ರಿಗೆ ಕ್ಲಿಯರ್ ಆಗುತ್ತೆ ಅನ್ನೋ ಒಂದು ನಂಬಿಕೆ. ಮತ್ತು ಇನ್ನೊಂದೇನು ವಿಶೇಷತೆ ಅಂದರೆ ಇಲ್ಲಿ ಬೇರೆಯವ್ರಿಗೆ ಕೆಟ್ಟದನ್ನು ಬಯಸಲ್ಲ. ನಮ್ಮಲ್ಲಿ ಏನಾರ ಕೆಲಸ ಕಾರ್ಯಗಳಾಗಬೇಕು, ನಮ್ಮ ವೈಯಕ್ತಿಕವಾಗಿ ಏನಾರ ಇದ್ದರೆ ಅದು ಸಮಸ್ಯೆ ಕ್ಲಿಯರ್ ಆಗುತ್ತೆ ತಾಯಿ ಕಾಳಿಕಾದೇವಿ ಆಶೀರ್ವಾದದಿಂದ. ಮತ್ತು ಗುರುಗಳು ಸುಮಾರು ನಾನು ಒಂದು ಆರರಿಂದ ಏಳು ವರ್ಷದಿಂದ ಇಲ್ಲಿ ಈ ಮಠಕ್ಕೆ ಭಕ್ತಾದಿಯಾಗಿ ಬರ್ತಾಯಿದ್ದೀನಿ. ಇಲ್ಲಿಯ ವಿಶೇಷತೆ ತುಂಬ ಇದೆ. ನಾನು ಇಲ್ಲಿಗೆ ಬಂದಮೇಲೆ ಅಧಿಕಾರದಲ್ಲಿ ವಿಶೇಷವಾಗಿ ಜಾಸ್ತಿ ತುಂಬ ಅಧಿಕಾರ ಅಂದರೆ ರಾಜಕೀಯವಾಗಿ ತುಂಬ ಇದನ್ನು ಮಾಡಿದ್ದೀನಿ. ಬಟ್ ಇಲ್ಲಿ ವಿಶೇಷತೆ ಬಸವಪ್ಪ, ಬಸವಪ್ಪಂದು ತುಂಬ ವಿಶೇಷತೆ ಇದೆ. ಮತ್ತು ಇಲ್ಲಿ ಗುರುಗಳು ಯಾವುದೇ ಹಣಕ್ಕಾಗಲಿ ಇನ್ನೊಂದಕ್ಕಾಗಲಿ ವಿಶೇಷತೆ ಇಟ್ಕೊಂಡು ಏನು ಮಾಡಲ್ಲ. ಇಲ್ಲಿ ಎಲ್ಲ ಒಂದೇ. ಇಲ್ಲಿ ಬರ್ತಾ ಇರ್ತಕ್ಕಂಥ ಶ್ರೀಮಂತರಾಗ್ಬೋದು, ಬಡವರಾಗ್ಬೋದು, ಎಲ್ಲ ಒಂದೇ ದೃಷ್ಟಿಲಿ ಕಾಣ್ತಾರೆ. ಅದು ತುಂಬ ವಿಶೇಷ ಇದೆ ಇಲ್ಲಿ. ಇಲ್ಲಿ ಬಂದಮೇಲೆ ನಾವು ತುಂಬ ಅಭಿವೃದ್ಧಿ ಆಗಿದ್ದೀವಿ. ಯಾವುದೇ ಆರೋಗ್ಯದಲ್ಲಾಗ್ಬೋದು, ಇಲ್ಲಿಗೆ ಬಂದಮೇಲೆ ಅಭಿವೃದ್ಧಿ ತುಂಬ ಆಗಿದ್ದೀವಿ ನಾವು. ನಾವು ತುಂಬ ಜೀವನನೇ ಬೇಡ ಅನ್ನೋ ಲೆಕ್ಕಾಚಾರದಲ್ಲಿ ಇದ್ದಂಥವ್ರು ನಾವು. ಈ ಮಠಕ್ಕೆ ಬಂದಮೇಲೆ ತುಂಬ ಅಭಿವೃದ್ಧಿಯನ್ನು ಹೊಂದಿದ್ದೀವಿ. ತಾಯಿ ಆಶೀರ್ವಾದ, ಗುರುಗಳ ಆಶೀರ್ವಾದ, ಬಸವಪ್ಪನ ಆಶೀರ್ವಾದ ಅಂತೂ ತುಂಬ ಒಳ್ಳೆಯದಾಗಿದೆ. ಅಮಾವಾಸ್ಯೆ ಹುಣ್ಣಿಮೆನಲ್ಲಂತೂ ವಿಶೇಷ. ಈ ಮಠ ತುಂಬ ಇಷ್ಟು ಇವತ್ತು ಖುಷಿಯಾಗುತ್ತೆ. ಮೊದಲು ಯಾವುದೇ ಥರದ ಇಲ್ಲಿ ಅಪೇಕ್ಷೆಯನ್ನು ಇಟ್ಟಿರಲಿಲ್ಲ ಇವರು. ಯಾರ ಹತ್ರನ ಅಲ್ಲಿ ಒಂದು ರೂಪಾಯಿನೂ ಕೇಳೋದಲ್ಲಿ ನಾವು ಭಕ್ತಿಯಿಂದ ಏನು ಕೊಡ್ತೀವಿ ಅದರಲ್ಲಿ ಮಠವನ್ನು ನಡೆಸ್ಕೊಂಡು ಹೋಗ್ತಾಯಿದ್ರು. ಇವತ್ತು ಹಾಗೆ ನಡೀತಾ ಇದೆ. ಭಕ್ತಾದಿಗಳು ತುಂಬ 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 ನೀವು ತುಂಬ ಅಂದರೆ ಹೇಳೋಕ್ಕಾಗಲ್ಲ. ಇವತ್ತು ಆ ಮಠ ಭಾಳ ಇದಾಗಿತ್ತು ಅವಾಗ ನೋಡಿದರೆ ಈಗ ಒಂದು ಎರಡು ವರ್ಷದಿಂದನೂ ಕೂಡ ಇಷ್ಟು ಇದಿರಲಿಲ್ಲ. ಇವತ್ತು ತುಂಬ ಅಭಿವೃದ್ಧಿಯಾಗಿದೆ ಮತ್ತು ಜನಗಳಿಗೆ ಒಳ್ಳೆಯದಾಗಿದೆ. ಕವಡೆ ವಿಶೇಷ ಇದೆ. ಕವಡೆನಲ್ಲಿ ಇರೋದನ್ನು ಸತ್ಯ ಹಂಡ್ರೆಡ್ ಪರ್ಸೆಂಟು ಸತ್ಯ ಇದೆ. ಅವರು ನಮ್ಮ ಮನಸ್ಸಿನಲ್ಲಿ ಏನಾಗುತ್ತೆ, ನಮ್ಮ ಆರೋಗ್ಯ ವಿಚಾರ ಆಗ್ಬೋದು, ನಮ್ಮ ವ್ಯವಹಾರದ ವಿಚಾರ ಆಗ್ಬೋದು, ಆ ತಾಯಿಯ ಆಶೀರ್ವಾದ ತಗೊಂಡು ಕವಡೆಯಲ್ಲಿ ಶಾಸ್ತ್ರ ಹೇಳ್ತಾರೆ. ತುಂಬ ವಿಶೇಷವಾಗಿದೆ. ವಿಶೇಷ ಅಂತಂದರೆ ಅದು ಹೇಳೋಕ್ಕಾಗಲ್ಲ. ನಾವು ಸುಮಾರು ಕಡೆ ನೋಡಿದ್ದೀವಿ, ಮಠದಲ್ಲಿ ಹೋಗಿದ್ದೀವಿ, ಬೇರೆ ಕಡೆ ಎಲ್ಲ ನೋಡಿದ್ದೀವಿ. ಬಟ್ ನಾನಂತೂ ಪರಮ ಭಕ್ತ ಇಲ್ಲಿಗೆ. ನಾನಿಲ್ಲಿ ಬಂದಮೇಲೆ ಅಭಿವೃದ್ಧಿ ಆಗಿದ್ದೀನಿ. ಕವಡೆ ವಿಶೇಷ ಇದೆ ಇಲ್ಲಿ. ಕವಡೆನಲ್ಲಿ ಸತ್ಯ ಹೇಳ್ತಾರೆ. ಕವಡೆ ಯಾರು ಕೇಳ್ಕೊಂಡು ಇಲ್ಲಿ ಹೋಗಿ ಈಗ ಈಗ ವಿಶೇಷವಾಗಿ ಹಿಂದೆ ನೀರು ಹಾಕ್ತಾರೆ. ನೀರು ಉದ್ದೇಶ ಏನು, ನಮ್ಮ ಆರೋಗ್ಯದಲ್ಲಿ ಯಾರು ಕುಂಠಿತ ಆಗಿರ್ತಾರೆ ಅವರು ಯಶಸ್ಸನ್ನು ಕಾಣಲಿ ಅನ್ನೋ ಒಂದು ದೃಷ್ಟಿಯಿಂದ ಈ ವಿಶೇಷವಾಗಿ ಆ ಪೂಜೆಯನ್ನು ಸ್ಟಾರ್ಟ್ ಮಾಡಿದ್ದಾರೆ. ತುಂಬ ಕವಡೆ ಶಾಸ್ತ್ರ ಅಂದರೆ ತುಂಬ ವಿಶೇಷವಾಗಿದೆ.
ಓಂ ಕಾಳಿ ಶ್ರೀಕಾಳಿ ಮಾಂಕಾಳಿ ಮಹಾಕಾಳಿ ಯಮಕಾಳಿ ಹ್ರೀಂಕಾಳಿ ಜಗದಂಬಿಕೆ. ಅರಿಕಾಳಿ ವರಕಾಳಿ ಸಿರಿಕಾಳಿ kali ಮುಕ್ಕಣ್ಣ ನುರಿಗಣ್ಣ ಜ್ವಾಲಾಂಬಿಕೆ.
ನಮಗೆ ಅಂದರೆ ನನ್ನ ತಮ್ಮನ ಮಿಸ್ಸಸ್ ತೀರ್ಕೊಬಿಟ್ಟಿದ್ರು, ಸೂಸೈಡ್ ಮಾಡ್ಕೊಂಡು ಅವ್ರ ಅಪ್ಪನ ಮನೇಲಿ. ನಮಗೆ ಜೀವನನೇ ಬೇಡ ಅನ್ನೋ ಥರ ಆಗಿತ್ತು. ಮತ್ತು ನನ್ನ ತಮ್ಮನೂ ಫುಲ್ಲು ನಾನೇ ಬದುಕೋದಿಲ್ಲ ಅನ್ನೋ ಸ್ಟೇಜಲ್ಲಿದ್ದ. ಇಲ್ಲಿಗೆ ಬಂದಮೇಲೆ ಚೆನ್ನಾಗಿದ್ದಾನೆ ಅವನುವೇ, ನಾವು ಚೆನ್ನಾಗಿದ್ದೀವಿ. ಹೋಮಕ್ಕೆ ಬಂದಿದ್ದೀವಿ ಅಮಾವಾಸ್ಯೆ ಹುಣ್ಣಿಮೆಗೆ. ಮತ್ತು ಬಸವನ ಪೂಜೆಯಿಂದ ಬಸವನಿಂದನೇ ಇವತ್ತು ನನ್ನ ತಮ್ಮ ಚೆನ್ನಾಗಿದ್ದಾನೆ. ಅವನು ನನ್ನ ಹೆಂಡ್ತಿ ಇಲ್ಲ ಅಂದಮೇಲೆ ನಾನು ಬದುಕೋದೇ ಇಲ್ಲ ಅನ್ನೋ ಥರ ಇದ್ದ. ನಾನು ಏನೋ ಸೂಸೈಡ್ ಮಾಡ್ಕೊಂಡು ತೀರೋಯ್ತೀನಿ ಅನ್ನೋ ಥರ ಇದ್ದ. ಇಲ್ಲಿಗೆ ಬಂದಮೇಲೆ ಏನಿಲ್ಲ, ನನ್ನ ಮಗನಿಗೋಸ್ಕರ ನಾ ಜೀವನ ಮಾಡಬೇಕು ಅಂತ ಇದ್ದಾನೆ. ನಾಳಿದ್ದು ಕೋರ್ಟ್ ಇದೆ, ಮಗು ನಿಮ್ಮಂತೆ ಬಂದೇ ಬಂದೇ ಬರುತ್ತೆ ಅಂತ ಹೇಳವ್ರೆ ಗುರುಗಳು. ತಮ್ಮನಿಗೆ ತಿವಿತು ತಿವಿತು ಮತ್ತು ಸೂಸೈಡ್ ಮಾಡ್ಕೊಳ್ಳೋಕ್ಕೆಲ್ಲ ಟ್ರೈ ಮಾಡಿದ್ನಲ್ಲ ಅದರಿಂದ. ಮತ್ತು ಹೆಂಡ್ತಿ ತೀರೋದ್ಮೇಲೆ ಸ್ವಲ್ಪ ಡ್ರಿಂಕ್ಸ್ ಮಾಡ್ತಿದ್ದ, ಊಟನೇ ಮಾಡ್ತಿರ್ಲಿಲ್ಲ. ಹದಿನೈದು ದಿನ ಇಪ್ಪತ್ತು ದಿನ ಒಂಚೂರು ಊಟನೇ ತಿಂತಿರಲಿಲ್ಲ. ಇಲ್ಲಿಗೆ ಬಂದಮೇಲೆ ಚೆನ್ನಾಗಿದ್ದಾನೆ. ಇಲ್ಲಿಗೆ ಬರಲಿಲ್ಲ ಅಂತಂದರೆ ಇಷ್ಟೊತ್ತು ನನ್ನ ತಮ್ಮ ನಮ್ಮ ಕೈಗೆ ಸಿಗ್ತಿರ್ಲಿಲ್ಲ. ಈ ತಾಯಿಯಿಂದನೇ ನನ್ನ ತಮ್ಮ ಇವತ್ತು ನಮ್ಮ ಅಪ್ಪನ ಮನೆ ಚೆನ್ನಾಗಿದೆ, ಒಂದು ಬೆಳಕಾಗಿದೆ ಅಂತಂದರೆ ಈ ತಾಯಿಯಿಂದನೇ. ಇವಾಗಿಲ್ಲ, ಏನಿಲ್ಲ, ಹಾಂ ಏನಿಲ್ಲ. ಅಂದರೆ ತಾಯಿ ತಾನು ಏನಾದರೂ ಇದು ಮಾಡಿದ್ರೆ ಮತ್ತೆ ನನ್ನ ತಾಯಿ ಹತ್ರ ಬರೋ, ಇವತ್ತು ಬರೋನು ಹುಷಾರಿಲ್ಲ, ಸ್ವಲ್ಪ ಜ್ವರ, ತಲೆನೋವು, ಗಾಡಿ ಓಡ್ಸೋಕ್ಕಾಗಲ್ಲ ಅಂತಂತಂದ್ಬಿಟ್ಟು ಬಂದಿಲ್ಲ ಅಷ್ಟೆ. ತೀರ್ಥ ಸ್ನಾನದ ಬಗ್ಗೆನೂ ಒಂದು ಅಲರ್ಜಿನೇ ಇರ್ಬೋದು, ಮತ್ತು ಯಾವುದೇ ತೊಂದರೆ ಇದ್ದರೂ ತೀರ್ಥ ಸ್ನಾನದ ಮಾಡಿಸಿದ್ರೆ ಗುಣ ಆಗುತ್ತೆ ಅಂತಂತಂದ್ಬಿಟ್ಟು ಇದು ಮಾಡಿದೆ. ತೀರ್ಥ ಸ್ನಾನನೂ ಮಾಡಿಸ್ಕೊಂಡವ್ರೆ. ಅವ್ರ ಮುಖ ನೋಡ್ತಿದ್ದಂಗೆ ಹೇಳ್ತಾರೆ, ನಾವೇನು ಹೇಳೇ ಇರಲ್ಲ, ಆವಾಗಲೇ ಹೇಳ್ತಾರೆ. ಮತ್ತು ನೂರಿಪ್ಪತ್ತು ದಿನದಲ್ಲಿ ನಿಮ್ಮ ಮಗು ಬರುತ್ತೆ ಅಂತ ಹೇಳವ್ರೆ. ಇನ್ನೊಂದು ನಾಲ್ಕೈದು ದಿನಕ್ಕೆ ನೂರಿಪ್ಪತ್ತು ದಿನ ಆಗುತ್ತೆ. ಆ ತಾಯಿ ಬೇಗ ನಮ್ಮ ತಮ್ಮನ ಮಗುನ ಕೊಡಿಸ್ಕೊಟ್ಬಿಟ್ರೆ ಸಾಕು ಅಷ್ಟೆ, ಅದೊಂದೇ ಕೇಳ್ತಾ ಇರೋದು.
ಓಂ ಕಾಳಿ ಶ್ರೀ ಕಾಳಿ ಮಹಾಕಾಳಿ ಮಹಾಕಾಳಿ ಯಮಕಾಳಿ ಹ್ರೀಂಕಾಳಿ ಜಗದಂಬಿಕೆ. ಅರಿಕಾಳಿ ವರಕಾಳಿ ಸಿರಿಕಾಳಿ ಗುರುಕಾಳಿ ಮುಕ್ಕಣ್ಣ ನುರಿಗಣ್ಣ ಜ್ವಾಲಾಂಬಿಕೆ.
Pandavapura taluk K Bettehalli ಅನ್ನೋ ಗ್ರಾಮ ಇದು. vijaya Vijayakali ಮತ್ತು ಬಸಪ್ಪ ಪವಾಡ ಕ್ಷೇತ್ರ. ಇಲ್ಲಿ ಕವಡೆ ಶಾಸ್ತ್ರನ ನಾವೇನು ಹೇಳೋದೇ ಬೇಡ, ಕವಡೆ ತಗೊಂಡು ಅವರೇ ನಮ್ಮ ಸಮಸ್ಯೆ ಏನಿದೆ ಅಂತ ಪ್ರತಿಯೊಂದು ಹೇಳ್ತಾರೆ. ಅಂದರೆ ಅವ್ರು ಹೇಳಿದ ಪ್ರಕಾರ ನಡ್ಕೊಂತ ಹೋದ್ರೆ ಎಲ್ಲರಿಗೂ ಚೆನ್ನಾಗುತ್ತೆ. ಇಲ್ಲ ನಾನು ಒಂದು ಸತಿ ಬಂದೆ, ಎರಡು ಸತಿ ಬಂದೆ, ಚೆನ್ನಾಗಿಲ್ಲ ಅನ್ನೋ ಮಾತೇ ಇಲ್ಲ. ನಾನು ಫಸ್ಟ್ ಆಫ್ ಆಲ್ ನಾವು ಒಂದು ಸತಿ ಬಂದಾಗಲೇ ನಮಗೆಲ್ಲ ಏನು ಅಂತ ಗೊತ್ತಾಗ್ಬಿಡ್ತು. ಅದಕ್ಕೆ ನಾ ತುಂಬ ಜನ ಅವಾಗಿಂದ ತುಂಬ ಜನ ಜನ ಅಂದರೆ ಜನ ಚೆನ್ನಾಗಿ ಹೇಳ್ತಾರೆ. ಆಮೇಲೆ ಇದು ಕಳ್ಸದ ನೀರು ಹಾಕೋದಾಗಲಿ, ಮೈಯಲ್ಲಿ ಏನಾದರೂ ನೋವಿದ್ದರೆ, ಫೇನ್ ಇದ್ದರೆ, ಕೈ ಕಾಲು ಎಲ್ಲ ಅದೆಲ್ಲ ಕ್ಲಿಯರ್ ಆಗುತ್ತೆ. ಮುಖದ ಮೇಲೆ ಬಂಗು ಇರುತ್ತಲ್ಲ, ಅದು ಹೋಗಿದೆ, ನಮ್ಮ ಮನೆಯವ್ರಿಗೂ ಹೋಗಿದೆ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ತುಂಬ ಅಂದರೆ ತುಂಬ ಪವಾಡ ಕ್ಷೇತ್ರ ಇದು. ಹೆಚ್ಚು ಹೆಚ್ಚು ಇನ್ನು ಬರಬೇಕು ಅಂತ ನಾನು ತುಂಬ ಆಸೆ ಮಾಡ್ತೀನಿ. ಆಸೆ ಅನ್ನೋದಕ್ಕಿಂತ ನಮ್ಮ ಸಮಸ್ಯೆಗಳು ದೇವ್ರ ಹತ್ರ ಹೇಳ್ಕೊಂಡ್ರೆ ಕಾಳಿಕಾಂಬೆ ಹತ್ರ ಅದು ಬಗೆಹರಿತ್ರ ನೂರಕ್ಕೆ ನೂರಿದೆ ನಮಗಂತೂ. ಆಲ್ಮೋಸ್ಟ್ ನಮ್ಮ ಇದರಲ್ಲೂ ಆಗಿದೆ. ನಾನು ತುಂಬ ಜನನೂ ನೋಡಿದ್ದೀನಿ. ರವಣ್ಣ ಅಂತ ಹೊಳಲ್ಕೆರೆಯಿಂದ ಅವ್ರನ್ನ ಒಬ್ರನ್ನ ಕರ್ಕೊಂಬರ್ತಿದ್ರು ಅಣ್ಣನ್ನ. ಆ ಅಣ್ಣನ ಹೆಂಡ್ತಿ ಬಿಟ್ಟೋಗಿ ಒಂದು ವರ್ಷ ಆಗಿತ್ತು.
ಆಮೇಲೆ ಮೊನ್ನೆ ಅವರು ಎರಡು ಸತಿ ಕಳ್ಸದ ನೀರು ಹಾಕೊಂಡು ಗುರುಗಳ ಹತ್ರ ಬಂದೋದ್ಮೇಲೆ ಮೊನ್ನೆ ತಾನೇ ಅವ್ರ ಹೆಂಡ್ತಿ ಸಿ ಡೀಸೆಂಟಾಗಿ ಬಂದು ಇಲ್ಲಿ ಗುರುಗಳ ಹತ್ರ ಬಂದು ಇದನ್ನ ಕ್ಷಮೆ ಕೇಳಿ ಇದು ಮಾಡ್ಕೊಂಡು ಹೋದರು. ಈಗ ಅವ್ರು ಭಾಳ ಚೆನ್ನಾಗಾದ್ರೆ ಅವ್ರು ಅದನ್ನೇ ಹೇಳಿದ್ದು, ಇಲ್ಲಿಗೆ ಬಂದೋಗಿ ಎರಡೇ ತಿಂಗಳಿಗೆ ನನಗೆ ಹಂಗಾಯಿತು, ಚೆನ್ನಾಗಾಗಿದೆ, ನಾನು ಭಾಳ ನಂಬಿಕೆ ಇಟ್ಟಿದ್ದೀನಿ ಅಂತ ಹೇಳಿದರು. ಎಲ್ಲರೂ ಅಷ್ಟೇ, ಎಲ್ಲರೂ ನಂಬಿಕೆ ಇಡಬೇಕು, ಎಲ್ಲರೂ ನಂಬಿಕೆ ಇಟ್ಟೇ ಬರಬೇಕು. ಆಮೇಲೆ ಯಾರು ದಯವಿಟ್ಟು ದಬ್ಬಾಡೋದು ಮಾಡೋದು ಆ ಥರ ಎಲ್ಲ ಏನು ಮಾಡಬೇಡ್ರಿ. ಗುರುಗಳು ಎಲ್ಲರಿಗೂ ಒಂದು ಸ್ಪಂದಿಸ್ತಾರೆ. ಅದನ್ನು ವಿಜಯ ಮಹಾಕಾಳಿ ಮೇಲೆ ನೀವು ಭಕ್ತಿ ಇಡಬೇಕು. ಅಪನಂಬಿಕೆ ಇರೋರು ದಯವಿಟ್ಟು ಬರಲೇಬೇಡಿ, ಹೇಳ್ತೀನಿ ಕೇಳ್ರಿ. ಅಪನಂಬಿಕೆ ಅನ್ನೋದು ಫಸ್ಟ್ ಆಫ್ ಆಲ್ ನಿಮ್ಮ ಹತ್ರ ಇತ್ತು ಅಂದರೆ ಬರೋದೇ ಬೇಡ. ಏ ನೋಡೋಣ ಏನಾಗುತ್ತೆ, ನಾವು ಒಂದ್ಸತಿ ನೋಡ್ಕೊಂಡು ಹೋಗೋಣ, ಆ ಥರ ಬರೋದೇ ಬೇಡ. ಆ ಥರ ಅಂದ್ಕೊಂಡು ಬಂದವ್ರಿಗೆ ಯಾವತ್ತೂ Kalika ಮಾತೆ ಒಲಿಯಲ್ಲ. ಈ ಚೆನ್ನಾಗಿದ್ದು ನಮಗೆ ಏನೇ ಆಗಲಿ ನಮಗೆ ಸಕ್ಸಸ್ ಆಗುತ್ತೆ, ಏನಾದರೂ ಆಗಲಿ ಅಂದ್ಕೊಂಡು ಬಂದರಿಗೆ ಮಾತ್ರ ಆ ಮಹಾಕಾಳಿ ಒಲ್ದೇ ಒಲಿತಾಳೆ, ಬಸಪ್ಪನ ಪವಾಡನು ನಡೆದೇ ನಡೆಯುತ್ತೆ. ಇಷ್ಟು ಹೇಳ್ತೀನಿ ನಾನು.
ಓಂ ಕಾಳಿ ಶ್ರೀ ಕಾಳಿ ಮಹಾಕಾಳಿ ಮಹಾಕಾಳಿ ಯಮಕಾಳಿ ಹ್ರೀಂಕಾಳಿ ಜಗದಂಬಿಕೆ. ಅರಿಕಾಳಿ ವರಕಾಳಿ ಸಿರಿಕಾಳಿ ಗುರುಕಾಳಿ ಮುಕ್ಕಣ್ಣ ನುರಿಗಣ್ಣ ಜ್ವಾಲಾಂಬಿಕೆ.
ನಮಗೆ ಸ್ವಲ್ಪ ಮನೇಲೆಲ್ಲ ಪ್ರಾಬ್ಲಮ್ ಇತ್ತು, ಏನೋ ಒಂದು ಕೆಲಸ ಆಗಬೇಕಾಗಿತ್ತು, ಅದಕ್ಕೋಸ್ಕರ ಬಂದ್ವಿ. ಇಲ್ಲಿ ನಮಗೂ ಗೊತ್ತಿರಲಿಲ್ಲ. ನಾವು ಯೂಟ್ಯೂಬಲ್ಲೆಲ್ಲ ನಮ್ಮಮ್ಮ ಕಳಿಸಿದ್ರು ವೀಡಿಯೋ ನೋಡಿ. ಮೈಸೂರಲ್ಲಿರೋದು ನಮ್ಮ ಅಮ್ಮನ ಮನೆ, ನಾವು ಬ್ಯಾಂಗ್ಳೂರ್ ಇರೋದು. ಅವ್ರು ಹಿಂಗೆ ವೀಡಿಯೋ ಕಳ್ಸಿದ್ಮೇಲೆ ಇಲ್ಲಿಗೆ ಬಂದಮೇಲೆ ಒಂದಿನ ಬರೋಣ ಅಂತ ಬಂದ್ವಿ, ನೋಡೋಣ ಅಂತಲೇ ಬಂದ್ವಿ. ಒಂದು ಹುಣ್ಮೆಗೆ ಬಂದ್ವಿ. ಫಸ್ಟ್ ಬಂದು ಶಾಸ್ತ್ರ ಕೇಳಿದ್ವಿ, ಆಮೇಲೆ ಹುಣ್ಮೆಗೆ ಬನ್ನಿ ಅಂತ ಹೇಳಿದರು. ನಾವು ಬಂದು ನೀರೆಲ್ಲ ಉಯಿಸ್ಕೊಂಡು ಬಸವನ ಕೈಲೆಲ್ಲ ದಾಟಿಸ್ಕೊಂಡ್ವಿ. ಏನೋ ಒಂದು ಆಗಬೇಕಾಗಿತ್ತು, ಅದು ಒಂದು ನೆಕ್ಸ್ಟು ಹುಣ್ಮೆ ಅಷ್ಟೊತ್ತಿಗೆ ನಮ್ಗೆ ಆಗಿ ಬಂತು. ಈ ಕಂಟಿನ್ಯೂಸ್ ನಾಲ್ಕೈದು ಹುಣ್ಮೆಯಿಂದ ಬರ್ತಾನೆ ಇದ್ದೀವಿ. ಒಳ್ಳೇದಾಗಿದೆ, ಅದಕ್ಕೆ ನಮ್ಮ ಕಡೆಯವ್ರನ್ನೂ ಎಲ್ಲರನ್ನೂ ಕರ್ಕೊಂಡ್ಬಂದಿದ್ದೀವಿ. ಎಲ್ಲ ಒಂಥರ ಎಲ್ಲ ಪೇಯ್ನ್ ಎಲ್ಲ ಇತ್ತು, ಎಲ್ಲ ರಿಲೀಫ್ ಆಗಿದೆ, ಎಲ್ಲ ಪ್ರಾಬ್ಲಮ್ಸ್ ಎಲ್ಲ ಸಾಲ್ವ್ ಆಗಿದೆ ಆಲ್ಮೋಸ್ಟು. ಅದಕ್ಕೋಸ್ಕರ ಬರೋಣ ಅಂತ ಬರ್ತಾನೆ ಇದ್ದೀವಿ.
ಅರಿಕಾಳಿ ವರಕಾಳಿ ಸಿರಿಕಾಳಿ ಗುರುಕಾಳಿ ಮುಕ್ಕಣ್ಣ ನುರಿಗಣ್ಣ ಜ್ವಾಲಾಂಬಿಕೆ.
T V Kannada.